ಎಲ್ಲರಾದಿಯ ನನ್ನ ಗೆಳೆಯ, ಹೆಂಗರಾದಿಯ ನನ್ನ ಗೆಳೆಯ, ನನ್ನ ಮರೆತ ಈಗ ನೀರತಿ, ಮಾಡಿದ ಪ್ರೀತಿಯ ನೀ ಮರತಿ. ಕುಡಿಯಕ್ಕಿ ಹಾಕೊಂಡನ ಹೋಗುವಾಗ ನಿಂತಿದ್ದಿ ಹುಡುಗ ನೀ ಸಂಧ್ಯಾಗ, ಕುಡಿಯಕ್ಕಿ ಹಾಕೊಂಡನ ಹೋಗುವಾಗ ನಿಂತಿದ್ದಿ ಹುಡುಗ ನೀ ಸಂಧ್ಯಾಗ, ಬಿಟ್ಟ ಹೋಗಬೇಡ ಗೆಳೆಯ.
ನೀ ನಗುವುದು ಬಿಡುವಲ್ಲಿ ನನ್ನ ಮರೆತರು ಮರುವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರೆತರು ಮರುವಲ್ಲಿ, ಹಿಂಗ್ಯಾಕ ಎಲೆ ಬಾನೆ ನನ್ನ ಕೊಲ್ಲುವುದು ಬಿಡುವಲ್ಲಿ, ಹಿಂಗ್ಯಾಕ ಎಲೆ ಹೆಣ್ಣೆ ನನ್ನ ಕೊಲ್ಲುವುದು ಬಿಡುವಲ್ಲಿ.
ಬೆಳ್ಳಗಿರುದೆಲ್ಲ ಹಾಲಲ್ಲ ಚಿನ್ನ, ಅದಕ್ಕ ತಿನ್ನಿಸಿದಿ ಕಾಲಾನ ಮಣ್ಣ. ಬೆಳ್ಳಗಿರುದೆಲ್ಲ ಹಾಲಲ್ಲ ಚಿನ್ನ, ಅದಕ್ಕ ತಿನ್ನಿಸಿದಿ ಕಾಲಾನ ಮಣ್ಣ. ಬ್ಯಾಡಾಗಿ ಬಂದ ಮ್ಯಾಗ ಗೆಳೆಯ ನೀ ನನ್ನ ಸಂಗ ಬಿಟ್ಟೇನ, ನೀ ಬಿಟ್ಟೇನ. ನಂಬಿದ ಮನಸ್ಸಿಗೆ ಮೋಸ ಮಾಡಿ ನಡೆದೇನ, ನೀ ನಡೆದೇನ, ನಡೆದೇನ ಪ್ರೀತಿ ಕಡದೇನ.
ಯಾವ ಊರಾಕಿ ಚಂದದಿ ಬಾ ಒಂದು ಸೆಲ್ಫಿ ತಗತೇನ, ಯಾವ ಊರಾಕಿ ಚಂದದಿ ಬಾ ಒಂದು ಸೆಲ್ಫಿ ತಗತೇನ, ಫೋಟೋ ಹೊಡೆಸು ನಾನು ನಿನಗ ಡಿಪಿ ಇಡತೇನ, ಫೋಟೋ ಹೊಡೆಸು ನಾನು ನಿನಗ ಡಿಪಿ ಇಡತೇನ.
ಉಟ್ಟಕೊಂಡ ಪತ್ತಲ ಮೆಟ್ಟಕೊಂಡ ಚಪ್ಪಲ, ಜಗದ ಬಾರ ನಮ್ಮ ಹಿತ್ತಲ, ಮಂದಿ ನೋಡ ಸುತ್ತಮುತ್ತಲ, ಅಮಾವಾಸ್ಯೆ ಕರಿ ಕತ್ತಲ. नैनों में सपना, सपनों में सजना, सजना पे दिल आ गया, तू सजना पे दिल आ गया, तू सजना पे दिल आ गया।
कितनी हसीन चेहरा, कितनी प्यारी आंखें, कितने हसीन चेहरा, कितनी प्यारी आंखें, कितनी प्यारी आंखों से लगता प्यार, मेरा रब ने जबाना हो बेली तेरा सवे दुनिया, मुझे रब ने बनाया हो बेली तेरा सके दुनिया।
जीती थी जिसके लिए, जिसके लिए मरती थी, जीती थी जिसके लिए, जिसके लिए मरती थी। एक ऐसा जो लड़का था जिसे मैं प्यार करती थी, एक ऐसा जो लड़का था जिसे मैं प्यार करती थी।
ಹಾರಾಕ ಬರ್ತೈತಂತ ಹಾರಾಡಿ ಬರಬ್ಯಾಡ,
ಹೌದಾ?
ಆರಿ ಹೋಗಿತ ನಿನ್ನ ಪಡಕೆ.
ಹಗರೆಲ್ಲ ಮುಕ್ಕೊಂದಿ ಹುಡುಗರು ಬಾಳ ಬೆರಿಕೆ, ಹಾಡಾಕ ಗೊತ್ತೈತಂತ ಹಾರಾಡಿ ಬರಬೇಡ, ಹಾರಿ ಓದಿತ ನಿನ್ನ ಬಡಕೆ. ಓ ಹಗರೆಲ್ಲ ಮುಕ್ಕೊಂದಿ ಹುಡುಗರು ಬಾಳ ಬೆರಿಕೆ. ಅಲ್ರಿ ನಿಲ್ರಿ.
ಏಯ್,
ಅಡೆ
ನಾ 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 ಸೋಲೋದಿಲ್ಲ.
ಹಾಡ
ಖಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ಕಳಿಸ್ತಾರ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ಕಳಿಸ್ತಾರ. ಒಬ್ಬರ ಬೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ಕಳಿಸ್ತಾರ. ನಾಳೆ ನಾನು, ನಾಳೆ ನಾನು, ನಾಳೆ ನಾನು ಸತ್ತ ಮ್ಯಾಗ ಯಾರ ಹೆಣದ ಮ್ಯಾಗ ಅಳತಿ? ನಾಳೆ ನಾನು ಸತ್ತ ಮ್ಯಾಗ ಯಾರ ಹೆಣ ಮ್ಯಾಗ ಹೊಯ್ಕೋತಿ?
ಅಲ್ಲ ಹುಡುಗಿ, ಅಲ್ಲ ಹಂಗೈತೆ ಅದು.
ಹಾ, ಹಿಂಗ ಬಾ ಅದಿಗೆ ತಾ ನೂರ ನೂರ್ ತಾ
ತಗ ನಿನಕಿಲೆ ಹಚ್ಚಿನಿ.
ಅಕ್ಕ.
ನನ್ನ ಯಾಕ ಕಳಿಸುತ್ತಾರ ಮುಂಜಾನೆ ನೀನ ಹೋಗತೆ, ನನ್ನ ಯಾಕ ಕಳಿಸಾರ ಮುಂಜಾನೆ ನೀನ ಹೋಗತೆ.
ಪುಡಿ ಅಕ್ಕಿ ಹಾಕೋ ತನಕ ಎಲ್ಲಿತ್ತು ಜೋಕುಮಾರ? ಪುಡಿ ಅಕ್ಕಿ ಹಾಕೋ ತನಕ ಎಲ್ಲಿತ್ತು ಜೋಕುಮಾರ? ಪುಡಿ ಅಕ್ಕಿ ಹಾಕೋ ತನಕ ಎಲ್ಲಿತ್ತು ಜೋಕುಮಾರ? ಮದುವೆಯಾದ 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 ಗಂಡನ ಹೊರತ ನೆನಪಿಲ್ಲೋ ಯಾರ ಹೆಸರ? ಮದುವೆಯಾದ ಗಂಡನ ಹೊರತ ನೆನಪಿಲ್ಲೋ ಯಾರ ಹೆಸರ?
ಅಲ್ರಿ, ನೀವ್ ಯಾಕೆ ಇಷ್ಟು ದೌಡ್ ದೌಡ ಹಾಡಕತ್ತೀರಿ? ನಿಲ್ರಿ,
ಯಾಕ್ರಿ ಸಾಹೇಬ್ರ, ನನ್ನ ಹಂತಾಗ ನಿಮ್ದು ಏನು ಕೆಲಸ ಇತ್ತು?
ಐತ್ರಿ, ಅದಕ್ಕಂತ ನಾಯಿ ಬಂದಂಗ ಬರಾಕತ್ತಿ ನಿಂದ.
ಅದು ಏನೈತಿ ದೌಡ್ ಹೇಳ್ರಿ, ಯಾಕಂದ್ರ ನನಗ್ ಬಾಳ ಅವಸರ ಐತಿ. ಅಂಗಡಿಗೆ ಹೋಗಿ ಕಿರಾಣಿ ಮಾಲ್ ತರೋದೈತಿ, ಹೋಗಿ ಬೇಗ ಬೇಗ ಹೇಳ್ರಿ ಏನ್ ಅನ್ನೋದು.
ಅಲ್ರಿ, ಮೊನ್ನೆ ನಿಮ್ದು ಸುದ್ದಿ ಕೇಳಿದ್ದೆ, ನಿಮ್ದೇನೋ ಓಪನಿಂಗ್ ಸೆರೆಮನಿ ಆತಂತಲ್ರಿ.
ಏನ? ಏನದು?
ಅದ ರೀ ಡಬ್ಬಿ ಅಂಗಡಿನ.
ಹೌದ್ರಿ, ಖಾಲಿ ಕುಂತ ಏನ್ ಮಾಡ್ಬೇಕಂತೇಳಿ ಒಂದ್ ಕಪಾಟ್ ಬಾಡಿಗೆ ತಗೊಂಡು ಅದ್ರಾಗ ಬೀಡಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡಾಕತ್ತೀನ್ರಿ.
ಹಂಗಂದ್ರ ಈಗ ವ್ಯಾಪಾರ ಹೆಂಗೈತ್ರಿ ಮತ್ತ?
ವ್ಯಾಪಾರ ಏನ ಸಸ್ತಾಗ ನಡ್ದೈತ್ರಿ, ದಿನಕ್ಕೆ 200-300 ರೂಪಾಯಿ ಆಗ್ತೈತಿ ನೋಡ್ರಿ.
ಹಾ ಬಾ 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 ಬಾ, 300 ರೂಪಾಯಿ ಆಗ್ತದಂತ ನೋಡ್ರಿ. ನಮ್ಮೂರಾಗ 100 ಅಂಗಡಿ ಅದಾವ, 50 ರೂಪಾಯಿ ಆಗಕ್ಕ ಇಲ್ಲ. ಇವಂದು 100 ರೂಪಾಯಿ ಆಗತ್ತಂದ್ರ ಭಾರಿ ಚಲೋ ನಡ್ದೈತ್ರಿ ವ್ಯಾಪಾರ.
ಆಗದೆ ಇನ್ನೇನು ಮಾಡ್ತೈತಿ? ನಿಮ್ಮಂತ ಹೆಣ್ಣು ಕಾಣದ ಕೋಣಗಳು ಅಲ್ಲಿ ಬರೀ ನನ್ನ ಕೈ ಮುಟ್ಟ ಸಂಬಂಧ ದಿನಕ್ಕ 50 ಎಲ್ಲಿ ತಿಂದು ಹೋಗ್ತಾವ. ಅಷ್ಟ ಅಲ್ಲ, ಇನ್ನಂತೂ ಹುಡುಗರು ಇಲ್ಲಿ ಕುಂತ ಹುಡುಗರು ಹುಡುಗಿಯರಿಗೆ ಬಿಟ್ರ ಬರೀ ಆಂಟಿ ಲವರ್ಗಳಾಗ್ಯಾರ. ಅದಕ್ಕೆ ಇನ್ನು ಮುಂದೆ ನಿಮ್ಮಂತ ಹುಡುಗರಿಗೆ ಬಿಟ್ಟ ನಾನು ಅಂಕಲ್ ಲವರ್ ಹಾಕಿನಿ. ಅದಕ್ಕ ಬೀಡಿ ಸೇದಕ್ಕೆ ಎಷ್ಟು ಮಂದಿ ಬರ್ತಾರ ಗೊತ್ತ ನನ್ನ ನೋಡಕ?
ಎಷ್ಟು ಮಂದಿ ಬರ್ತಾರ?
ದಿನಕ್ಕ 5ರಿಂದ 6 ಗಟ್ಟ ಬೀದಿ ಸೇತಾರ. ವ್ಯಾಪಾರ ಜೋರಾಗ್ಲಾರ್ದಿರ್ತೈತ ನಂದು.
ಹೋಗ್ಲ ಬಿಡ್ರಿ, ನಿಮ್ ವ್ಯಾಪಾರ ಹಾಳಾಗೋಲಿ. ಅವನು ಈಶಾ ಕತ್ರಿ ಏನಾದ್ರು ಭೇಟಿಯಾಗಿದ್ನನ್ರಿ?
ಬೆಟ್ಟಿ ಆಗೋದ ಹುಚ್ಚದೀನಿ, ಬೆಟ್ಟ ಆಗೋದು ಅಷ್ಟ ಅಲ್ಲ, ನನ್ನ ಅಂಗಡಿ ಮುಂದೆ ಅವನು ಒಂದು ಕಪಾಟ ಬಾಡಿಗೆ ತಗೊಂಡ ಅದ್ರ ಒಳಗ ತನ್ನ ಮಿಷಿನ್ ಇಟ್ಟು ನನ್ನ ನೋಡಿ ತುಳಿದಿದ್ದೆ ತುಳಿದಿದ್ದು ತುಳಿದಿದ್ದೆ ತುಳಿದಿದ್ದು. ಏನ ಹೊಲಿತನ ನನ್ನ ನೋಡಿ, ನಾನು ಅವನು ನೋಡಿ ಹಂಗ ಎಲ್ಲಿ ಕಟ್ಟಿದ್ದೆ ಕಟ್ಟಿದ್ದು ಕಟ್ಟಿದ್ದೆ ಕಟ್ಟಿದ್ದು. ಇಬ್ರದ್ದು ಬಹಳ ಜೋರ್ ನಡ್ದೈತಿ ನಮ್ದ
ಏನ
ವ್ಯಾಪಾರ. ವ್ಯಾಪಾರ
ವ್ಯಾಪಾರ ಅಂದ್ರ ಅಲ್ರಿ, ಊರಾಗ ವಾರದಾಗ 7 ದಿವಸ ಊರಾಗಿದ್ದಿಲ್ರಿ ನಾನು. ಈ ನನ್ನ ಮಗ ಈಶಾ ಒಯ್ಯ ಹಾಕಿನ ಮುಂದೆ ಇಟ್ಟಾನಂತ.
ಏನ ಹಂಗ ಅವ್ರು ಬೇರೆ ತಿಳ್ಕೊತಾರ.
ಅದ ರೀ ಮಿಷಿನ್. ಲೇ ಕಂತ್ರಿ ನನ್ನ ಮಗನೇ, ಒಂದಲ್ಲ ಒಂದು ದಿನ ನನ್ನ ಅಶೋಕ್ ಲೇಲ್ಯಾಂಡ್ ಗಾಡಿ ತಂದು ನಿನ್ ಡಬ್ಬಿಗೆ ಹಾಕಲಿಲ್ಲ ಅಂದ್ರೆ ಮಗನ ಕೇಳಂತಿಲ್ಲ ನಾನು ಯಾರಂತೇಳಿ.
ಏ ಮಾವ, ಏ ತಡಿ ತಡಿ ತಡಿ, ಅವಸರ ಮಾಡ್ಬೇಡ.
ಹಾ,
ಏ ಏನ್ ಮಾವ, ಅಲ್ಲ ನೀ ಏನಾರ ನಿಷೇಧಾಗ ತಂದ ಅವನ
ನಾವು ನಾಯಿ ಹುಟ್ಟಿದು ತಂದು ನೀವು ಕಾಡ್ರಿಗೆ ಬಗಳಂದ್ರೆ ನಾವು ಪೊಲೀಸರಿಗೂ ಬಗಳ್ತಾರ. ಇವ್ ನಾವು ಬರೇ ಎಣ್ಣೆ ಬಗಳಕಚ್ಚಿ ಬಿಟ್ಟ ನೋಡಪ್ಪ ಇವತ್ತು ನಾನು ಮಿಂಜಾನೆ ಎದ್ದು. ಚುಪ್ ಚುಪ್.
ಅಲ್ಲ ನೀ ಏನಾರ ನಿಷೇಧಾಗ ಅವನ ಡಬ್ಬಿಗೆ ಹಾಯ್ಸದ್ ಬಿಟ್ಟು ಮತ್ತ ನನ್ನ ಡಬ್ಬಿಗೆ ಏನಾರ ಹಾಯ್ಸಿಗಿಸಿ
ಏಯ್
ನೀನೇನೋ ನನ್ನ ಮಾತು ಕೇಳಂದ್ರ ಜಾನಕಿ ನಿಂದಕ್ಕೂ ತಂದು ಆಸೆ ಬಿಡ್ತ ನಾನು.
ಏಯ್ ಏಯ್ ಏಯ್, ಏನದು ಆಡ ಹಗಲೆ 12 ಗಂಟೆಯಾಗ ಮಠ ಮಠ ಮಧ್ಯಾಹ್ನದಾಗ ಯಾರು ಇಲ್ಲದ ಹೊತ್ತಿನ್ಯಾಗ ನಂದ ಆಯುಸ್ನ ನಂದ ಆಯುಸ್ನ ಅಮ್ಮನ ಏನಲ್ಲ ನೀವು?
ಏನ್? ಅಯ್ಯ ಮಾವ, ಇವ ಅದಾನಲ್ಲ, ಇವ ಹೇಳ್ದಂಗ ನಾ ಕೇಳಿಲ್ಲ ಅಂದ್ರ ಅವನು ತಂದು ನಂದಕ್ಕೆ ಹಾಯಿಸ್ತಾನಂತ.
ಯವ್ವ, ಏನ್ ಆಯಿಸ್ತದೆ ನಿನಗೆ?
ತಡಿ, ಇರೋದ ಚಿಪ್ಪಾಟಿ ಹಂಗ ಅದಿ ಕಟ್ಟಿಗೆಗೆ ತಡಿ. ಹಂಗ್ಯಾಕ ನನ್ನ ಸೊಣಕಲ್ ಅಂದ್ರೆ ನನಗೆ ಸೊಣಕಲಾಗಿ ಸ್ವಲ್ಪ ತಡಿ, ಅವಸರ ಮಾಡ್ಬೇಡ. ಹಂಗ್ಯಾಕ್ ಮಾಡಾತಿ?
ಇಬ್ಬರದು ಒಂದೇ ಸೈಜ್, ಯಾಕಂದ್ರೆ ಸಾದ್ರ ಸಸ್ಯ ಅಲ್ಲ, ನಮ್ದು ಒಂದೇ ರಕ್ತ.
ಅಯ್ಯ, ಅವನ ಲಾರಿ ಐತಲ್ಲ, ಅದನ್ನ ತಂದ ನನ್ನ ಬಿಡಿ ಅಂಗಡಿ ಡಬ್ಬಿಗೆ ಹಾಯಿಸ್ತಾನಂತ ಅವ ಹೇಳ್ದಂಗ ಕೇಳಿಲ್ಲ ಅಂದ್ರ.
ಒಲೆ ನಾನ ಗಿಟ್ ನನ್ನ ಮಗನೇ, ಏ ಹಿಂಗ ನೆನಲೆ ಏ ಇಲ್ಪ ನನ್ನ ಜಾನಕಿಗೆ ಆಯುಸ್ನಂತ ಏನೇ ಲೇ, ನಿಂದ ಗಾಡಿ ಲೈಸೆನ್ಸ್ ಏನು? RC book, ನಿನ್ ಗಾಡಿ ನಂಬರ್ ಹೇಳಲೆ ಮಗನ,
ಏ
ಇತ್ತ ಬರ್ರಿ, ಇತ್ತ ಬರ್ರಿ, ಹೇಳ್ತೀನಿ ಬರ್ರಿ, ಇತ್ತ ಬರ್ರಿ ಹೇಳ್ತೀನಿ.
ಹೇಳಲೆ ನಿನ್ ಗಾಡಿ ನಂಬರ್.
ಇನ್ನೂ ಈ ಗಾಡಿನ ನಮ್ದಾಗಿಲ್ಲ, ಈ ನನ್ನ ಮಗ ಗಾಡಿ ಲೈಸೆನ್ಸ್ ಕೇಳಕೈತೆ ಅಲ್ರಿ. ನೀವ ಕೇಳ್ತೀರಂತ ಹೇಳ್ತೀನಿ, ಬರ್ಕರಿ. 0 0 1 ರೀ. ಅಂದಂಗ ಈಕಿ ನಿಮಗ
ಅಂದಂಗನ ಈಗ ನನಗೆ ಏನಾಗಬೇಕಂತ ಕೇಳ್ತಿಲ್ಲ.
ಏ
ಹಂಗ ಯಾಕೆ ಮಾಡ್ತಿಲ್ಲ ಅಪ್ಪ?
ಈಕಿ ಈಕ ಯಾರು ಗೊತ್ತನ?
ಹೇಳು.
ನನಗೆ ಕಾಸ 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 ಸ್ವಾದ್ರ ಸೊಸಿ ಮ್ಯಾಲೆ ನನ್ನ ಧರ್ಮ ಪತ್ನಿ ಆಗಕ್ಕದಾಳ. ನಿನಗೇನು ಗೊತ್ತನಲ್ಲಿ?
ಅಲೇಲೆ ಅಪ್ಪ ಗೋವಿಂದ ಗೋವಿಂದ, ನಾನು ಕತ್ರಿ ಗಂಟು ಬಿದ್ದೀವಂದ್ರ ಈ ನನ್ನ ಮಗ ಗಂಟು ಬಿದ್ದಾನಲ್ಲಪ್ಪ ಗೋವಿಂದ ಗೋವಿಂದ. ಅಲ್ಲ, ಈ ನನ್ನ ಮಗ್ಗ ಮುಂದೆ ಮಾಡಿದಿ ಹಿಂದೆ ಮಾಡಿದಿ ಬೇರೆ ಇರ್ತಾರನ್ರಿ.
ಏ ನನಗೆ ನಿನ್ ಗೊತ್ತಿಲ್ಲ, ಇಡೀ ಎಲ್ಲ ಊರಿಗೆ ಗೊತ್ತ ನಮ್ಗೆ ಎಷ್ಟು ಇದಾರಮ್ಮ.
ಗೊತ್ತೈತಲೇ, ಗೊತ್ತೈತೆ, ಆಗಲ್ಲ. ನಿನ್ನ ಹೇಳಿ ಮತ್ತೆ ಅದನ್ನ ಹೇಳು ಒಳ್ಳೆ
ಏ ಮೊದಲು ನಿನ್ನ ಗಾಡಿ ನಂಬರ್ ಹೇಳಿ, ಹೇಳಿ ನಿನ್ನ ಗಾಡಿ ನಂಬರ್.
ಹೇಳ ಹೇಳ
ನಮ್ಮ
ಸರ. ಇನ್ನು ನಾನು ಗಾಡಿ ತಂದು ಹಾಕಿ ಆಸೆ ಇಲ್ಲ. ನೀವು ಯಾವಾಗ ಬೇಕಾದ್ರೆ ಅವಾಗ ಬಂದು ಎಲ್ಲಿ ಅನ್ಸಿರಿ ಏನ್ ಅನ್ಸಿರಿ ಅಂತ ಕೇಳಿ ಎಲ್ಲಿಂದ ಹೇಳ. ಹಂಗೇನ ನೀವು ಕೇಸ್ ಹಾಕ್ತೀರಂದ್ರ ಹಾಕ್ರಿ.
ಮಾವ ಬಿಡಬೇಡ, ಅವನ ಮೇಲೆ ಕೇಸ್ ಹಾಕ್ನಿ.
ಹಂಗಂದ್ರ ಆಗ್ಬಿಡ್ಲಂತ.
ಹಾಕ ಕೇಸ್ ಹಾಕ.
ಲೇ ನಿನಗೇನು ಸ್ವಲ್ಪ ತಲೆ ಐತೆ ನೀನು?
ಯಾಕ
ಅಲ್ಲ, ಯಾವಾಗ ಬೇಕಲ್ಲ ಹಾಕ ಕೇಸ್ ಹಾಕ ಕೇಸ್ ಅಂದ್ರೆ ಹೆಂಗ್ಲೇ ನಾನು ಹಾಕದ?
ಅಂದ್ರ
ಅವನೇನ ನಿನ್ಗೇನು ಬಂದು ಆಯ್ಸೇನ? ನಾನು ಇನ್ನ ಅವನಿನ್ನ ಮುಂದೆ ಆಯ್ಸಿಲ್ಲ, ಹಿಂದ ಆಯ್ಸಿಲ್ಲ, ಏನು ಬಂದು ನಡುಕ ಗುತ್ತಾನ. ಆ ಟೈಮ್ನಾಗ ಬಂದು ಆಯ್ಸಿದಾಗ ಮಾಮ ನನಗೆ ಇಂತಲ್ಲೇ ಹಿಂಗ ಆಯ್ಸ್ಯಾನ ಅಂತಂದು 4 ಮಂದಿ ಅದಾರ ನಮ್ಮೂರಾಗ.
ಹೌದು
ಬಡಿಗೇರು ರಂಜನ್ ಸಾಬು, ನಮ್ಮ ಹುಡುಗರ ಫಕೀರಪ್ಪ ಮಾವ, ನಮ್ಮ ಕುಂಬಾರ ಫಕೀರಪ್ಪ ಮಾವ, ಈತ ಅದ್ರಾಗ ಈತ ನಮ್ಮ ಬಂಡರಮ್ಮನ ಇಲ್ಲಿ ಬಾರಿನ ತಕಿರ್ತಾನ. ಅವ್ರ 4 ಮಂದಿ ನಿನಗೆ ಸಾಕ್ಷಿ ಹೇಳ್ಬೇಕು. ಅವ್ರು ಬಂದು ನಿನ್ನ ಮುಂದೆ ಸಾಕ್ಷಿ ಹೇಳ್ಬಿಟ್ರೆ ಸಾಕು, ಒದ್ದ ಒಳಗ ಹಾಕ್ಲಿಲ್ಲ ಅಂದ್ರ ಮತ್ತೆ ಇದು ಬಡಿಗೆ ಅದಕ್ಕಿರ್ಬೇಕು ಹೇಳು.
ಅಂದ್ರ ಏ ಏ ಮಾವ, ಅವ್ರ ಮುಂದೆಲ್ಲ ಮುಂದೆ ಹಾಸ್ಕೊಳಕ್ ನಂಗೆ ಬರಿಗಾಡಿ ತಿಳ್ಕೊಂಡ ನಾನು ಎಲ್ಲರ ಹೋಗಿ ಹಾಸ್ಕೊತೀನಿ ನಾನು.
ಎಲ್ಲಾರ ಹೋಗಿ ಹಾಸಿಗೆ
ಏ ಮಾವ, ಹಂಗಾದ್ರೆ ಈಗ ಏನು ಕೇಸ್ ಹಾಕಕ್ ಹಂಗಾದ್ರೆ ಬರುದಿಲ್ಲೇನಾ?
ಹಂಗ ಹಾಕಕ್ ಬರಲ್ಲ. ಅವನ್ ಟೈಮ್ ಬಂದ್ ಅದಕ್ಕೊಂದು ಜಾಗ ಟೈಮ್ ಅಂತ ಇರ್ತತ, ಆ ಟೈಮ್ನಾಗ ಆಯ್ಸ್ತಾನ. ಲೇ ತಡಿ ಒಂದ್ ನಿಮಿಷ ಇರೋ.
ಏ ಸರಿ, ಬಡಗಿ ಚುಚ್ಚಾಯ್ತೆ ಚೌಕಾಸ
ಇಲ್ಲ ಇಲ್ಲ ಹೇಳ, ನಿನ್ನ ಯಾಕ ತಗಸಲ್ ತಗಸ್ತೀನಿ ಇಲ್ಲೇ ಹಂಗ ಅಲ್ಲ.
ಬೆಚ್ಚಗಾಗಿವ್ರಿ,
ಹೇಳ ಹೇಳ್ರಿ
ಓಲ ನಿಂದು ಗಾಡಿ ಲೈಸೆನ್ಸ್ ತಗೊಂಬಲೆ ಮಗನೇ, ನಿಂದು ಲಾರಿ ಇಲ್ಲೇ ಇರ್ತತ.
ಸರ. ನಾನು ಜಲ್ದಿ ಹೋಗಿ ಜಲ್ದಿ ಬರ್ತೀನಿ.
ಬರಬೇಡ ಹೊಳ್ಳಿ.
ನನ್ನ ಗಾಡಿ ಮತ್ತೆ ನನ್ನ ಬಾಡಿ ಎರಡು ನಿಮ್ ಜವಾಬ್ದಾರಿ ನೋಡ್ರಿ.
ಏ ಈ ಬಾಡಿ ಚೆನ್ನಾಗಿ ಬರಬೇಡ, ಈ ಬಾಡಿಗಿರ್ಬೋದು ಇದು ಫ್ರಂಟ್ ಬಾಡಿ ಜಾಕಿ ಚಾನ್ ಇಲ್ಲೇ ಜನ, ನೀನ್ ಅದ್ರ ಬಗ್ಗೆ ತಲೆನೇ ಕೆಡ್ಸಿನಕ್ ಹೋಗ್ಬೇಡ.
ನೋಡಣ್ರಿ ನೋಡಣ್ರಿ, ಇನ್ನ ಬೆಳತನ ಟೈಮ್ ಐತಿ, ಯಾರಿಗೆ ಸಿಗುತ್ತ ನೋಡಣ್ರಿ, ಬರ್ತೀನಿ ಈಗ.
ಆ ಅಲ್ಲ ಜಾನಕಿ, ಅವನ್ ತರ್ತನ್ ತಗ. ನೀನು ಕಪಾಟ್ ಎಲ್ಲಿ ಇಟ್ಕೋಬೇಕು ಅಲ್ಲಿ ಇಟ್ಕೊ. ಅದಕ್ಕೆ ನಾನು ಹೇಳ್ತೀನಿ, ಎಲ್ಲಿ ಬೇಕಲ್ಲಿ ಇಡಕೋಬೇಡ.
ಹ್ಮ್
ನನ್ನ ಪೊಲೀಸ್ ಸ್ಟೇಷನ್ ಮುಂದೆ ಇಡು.
ಹ್ಮ್
ನಿಂದು ನಾನು ನೋಡ್ತನು, ನಂದು ನೀನ್ ನೋಡ್ಕೊ.
ಏನು
ಮಕಾನ ಎದ್ರಿಗೆದ್ರ ಇಟ್ಕಂದ್ರ ಹಂಗ ನಿಂದು ಡ್ಯೂಟಿ ನಂದು, ನನ್ನ ಡ್ಯೂಟಿ ನಿಂದು ಅಂತಂದು ಇಬ್ರು ಯಾರ ಕತ್ರಿ ಹಾಕಕ್ಕೂ ಇರಾಗಲ್ಲ, ಕಣ್ಣು ಹಾಕಕ್ ಇರಾಗಲ್ಲ. ಕಣ್ಣು ಹಾಕಕ್ ಬಂದ್ರ ನಾನು ಎದ್ರ ಮ್ಯಾಗ ಇರ್ತನ ಗೊತ್ತನು? ಡ್ಯೂಟಿನ ಮ್ಯಾಗ ಇರ್ತನ ಅಲ್ಲಲೇ, ಡ್ಯೂಟಿ ಮ್ಯಾಗ. ಅದಕ್ಕಾಗಿ ಹೇಳೋದು, ಕೆಂಪನ ಗಲ್ಲದ ಪೋರಿ, ಕೆಂಪನ ಗಲ್ಲದ ಪೋರಿ, ಒಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ.
ಹಾ ಹೌದಾ?
ನೂರೆಂಟು ಕಣ್ಣ ಐತಿ ನಿನ್ನ ಮ್ಯಾಗ, ನೂರೆಂಟು ಕಣ್ಣ ಐತಿ ನಿನ್ನ ಮ್ಯಾಗ, ಬರಲಿ ಅಂಗನ ಕೆಂಪನ ಗಲ್ಲದ ಪೋರಿ, ಒಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಅಲ್ಲ, ಮುಂದೆ ಹೊಡೆಯೋದು ಒಂದ ಸ್ಟೆಪ್ ಬರ್ತೈತೆ ನಿನಗ ಮಾವ.
ಹೇಳ.
ಹಂಗಾದ್ರ ನಿಮ್ ಮನಿಗ್ ನಡಿ, ನಾ ಸ್ವಲ್ಪ ಕಿರಾಣಿ ಅಂಗಡಿಗೆ ಹೋಗಿ ಕಿರಾಣಿ ಅಂಗಡಿ ಮಾಲ್ ತರೋದೈತೆ ನನಗೆ ನಿಮ್ ಮನಿಗ್ ನಡಿ.
ಏ, ಕಿರಾಣಿ ಅಂಗಡಿಗೆ ಬ್ಯಾಡ. ತರದೈತೆ ಅಂತಂದ್ರೆ ನಾನು ಎದಕ್ಕೆ ಇದ್ದೀನಿ ಚೋಳ? ಬರೀ ಕಿರಾಣಿ ಅಂಗಡಿ ಮಾಲ ನೋಡ್ತೀನಿ. ಯಾವಾಗ ಅಪರೂಪಕ್ಕೆ ಸಿಕ್ಕಿರ್ತಾನ ಸ್ವಾದ್ರ ಮಾವ ಹಿಡ್ಕೊಂಡು ತೋರ್ಸ್ಬೇಕು ಅಂಬುದು ಗಾವ. ಇಲ್ಲ, ನನ್ನ ನಿಂದ ಅಂಗಡಿ ಕಪಾಟಿನೆಲ್ಲ ಮಾಲ್ ತಗೊಂಡು ಹೊತ್ಕೊಂಡು ಹೋದ್ರೆ ನಾನು ಕಾಯಕಿರ್ತನು. ಅವನ್ನೆಲ್ಲ ತೋರ್ಸಿ, ಇಂತಿಂತವು ಕಳವಾಗ್ಯಾವ, ಇಂತಿಂತವಿಲ್ಲ ಅಂತ ತೋರ್ಸಕ ನನ್ನ ಜೊತೆಗೆ ಇರ್ಬೇಕು.
ಹೌದಾ ಮಾವ?
ಹಾ.
ಆತ ಒಂದು ಹೊಡೆದ ಮೇಲೆ ಮಾತಾಡೋದಂತ ಒಟ್ಟ ತಲೆ ಕೆಡ್ಸ್ಕೋಬೇಡ ನೀ.
ಆ ಹೊಟ್ಟೆ.
ಇದು ಹೊರಟ ಹೊರಚು ಹಂಗೇನು ಮಜ್ಜಿಗೆ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗುತ್ತೈತಿ. ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗುತ್ತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗುತ್ತೈತಿ.
ಒಂದಕ್ಕ ಎಲ್ಲ ಉದುರು ಹೊರಗೆ ಬರಾಕತ್ತವು. ಚಂದಾಗ ಹಾಕೋದ.
ಏ ನಮ್ದು ನಿಂದ್ರ ಗಾಡಿನೇ ಅಲ್ಲ, ನಮ್ದು చూడ్డానికి బక్కళ్ళగా కనిపిస్తే లోపల ఎట్లా ఉండేది పౌరు ఎవరికి తెలీదు.
ಅಯ್ಯೋ ಅಲ್ಲೇ ಹಂಗ್ಯಾಕೆ ಹೊಡಕ್ ಹೋತ ನಾಯಿ ಹೆಂಗ್ ಮಾಡಾಕತ್ತಿ ಸುಮ್ಮನೆ. ಏ ಮಾವ, ನಿಮ್ ಮನಿಗ್ ನಡಿ.
ಸರ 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 ತಂದೇನ್ರಿ ಡಾಕ್ಯುಮೆಂಟ್?
ಕಿತ್
ಇಷ್ಟ ಇಷ್ಟ ಉಳ್ದವ್ರಿ, ಇಲ್ಲಿ ಚಮ್ ತಿಂದು ಇಷ್ಟ ಉಳ್ದವ್ ನೋಡ್ರಿ.
ಲೇ ನಿಮ್ಮ ಅಡಿಬಿಟ್ಟು ನಿಮ್ಮ ಡ್ರೈವರ್ ದಿಷ್ಟೇ ಲೇಖ ಐತೆ ನಿಮ್ಗೆ ಗೊತ್ತಾತ?
ತಗಾರಿ
ಯಾಕಂದ್ರ ಊರೂರಿಗೆ ಮುದ್ದೆ, ಗುಡಿ ಗುಡಿಗೆ ನಿದ್ದೆ, ಎಲ್ಲೇನ ಹಾಕ್ತಿರ ನೋಡಪ್ಪ ಒಂದು ಎಂಡೆ ಪುಟ್ಟಿದ್ದು ಲದ್ದಿ. ನೀವು ಮೌನ ಕುಡ್ದ್ರನ್ನ ಕಳ್ಕೊಂಬಿಟ್ರಿ ಎಲ್ಲ ಡಾಕ್ಯುಮೆಂಟ್ಸ್ಗಳು.
ಕೊಟ್ಟ ತಗಾರಿ. ತರ್ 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 ತರ್.
ಅಲ್ಲ ಏ ಹಂಗೆಲ್ಲ ಹೋಗಿಲ್ಲ.
ಏ ಇಲ್ಲ, ಓರಿ ಓರಿ ನೋಡ್ರಿ
ಯಾಕೆ ನಾನು ದಂಗ ಐತಲ್ಲ ಇಲ್ಲಿ ಮಾಮೂಲು.
ತಗಾರಿ ತಗೊಂಡು ಹೋಗ್ಬಿಡ್ರಿ.
ಏಯ್ ಏಯ್ ಡೀಸೆಂಟ್ ಬ್ಯೂಟಿ ಮ್ಯಾಗಿತ್ತಾಗ ಇಂಥವೆಲ್ಲ ಮಾಡ್ಬಾರ್ದಪ್ಪ.
ಹಾ ಸರಿ ಸರಿ, ನೋಡಿ ನೋಡಿ, ಹೋರಿ ಹೋರಿ ಜಲ್ದಿ ಹೋರಿ.
ಏ ಜಾನಕಿ, ಜಾನಕಿ, ನೀನು ಇವನು ಒಂಟಿ ಲೇಟಿನ ಮ್ಯಾಗ ಗಾಡಿ ನಡ್ಸೋನ್ ಕಾಣಂಗ್ ಕಾಣ್ತಾನ, ಯಾಕಂದ್ರೆ ಭಾಳ ಹುಷಾರಿರ್ಬೇಕು.
ಸರ್ ಅಲ್ಲಿ PSI ಕರೆಕತ್ತನ, ಜಲ್ದಿ ಹೋರಿ.
ಇವನಿಗೆ ಬ್ರೇಕ್ ತುಳಿಯೋದಕ್ಕೆ ಆಗಾಗಲ್ಲ, ಯಾಕಂದ್ರೆ ಎಲ್ಲಿ ಬಡನ್ ತುಳ್ಯಾರ್ದು ತುಳಿದಂತ ತುಳಿತೇನೆ.
ಏ ಮಾವ, ನೀ ತಲೆ ಕೆಡ್ಸೋಬೇಡ, ಮ್ಯಾಗ ಬರೇ ಹಿಡಿಯಲಕ್ಕ ನಾ ತಳಗ ಒತ್ತೀನಿ.
ಏ ನೀನು ಓದ್ತಕೋಬೇಡ, ನೀನೇ ಬರೀ ಆರನ್ನಂದೇ ಕೊಡ್ತಾನ ನೋಡವನು.
ಗಾಡಿ ಗಾಡಿ ಕ್ಲಚ್ ಹೇಳಿದಿನ ನಡಿ.
ಆ
ಗಾಡಿ
ಹೋಗ್ರಿ, PSI ಕರೆಕತ್ತಾನಲ್ಲಿ.
ಮ್ಯಾಟ್ರಿಕ್ ಬಾರಪ್ಪ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಸಾಕು ಬಿಡು. ಮೊದ್ಲ ಗಂಟ್ಲ ನರ ಎದ್ದು ಹೊರಗೆ ಬರೋದ ಮತ್ತೆ ಬಿಗ್ಯಾಕತ್ತಾವು.
ಏನು ಬಿಗಿಂಗಿಲ್ಲ, ಎಲ್ಲ ಬಿಗಿ ಟೈಮ್ನಾಗ ಬಿಗಿತೇವ. ನಾನಲ್ಲಿ ಪೊಲೀಸ್ ಸ್ಟೇಷನ್ ಡ್ಯೂಟಿಗೆ ಹೋದ್ನು, ನೀನ್ ಲಗುನು ಬಾ.
ಅದನ್ನ ಸ್ವಚ್ಛ ಚಂದ ಮಾಡ್ಕೊಂಡು ಹೋಗಿ, ಮತ್ತೆ ಯಾರು ಏನಾರ ಅಪಾರ್ಥ ಮಾಡ್ಕೊಂಡದ.
ಯಾಕಂದ್ರ ನಾನು ಅಲ್ಲಿ ನೋಡ್ಕೊಂತ ಡ್ಯೂಟಿ ಮ್ಯಾಗ.
ಅವನ ಬಾಡಿಗೆ ಅಡ್ಡಾಡ್ ನಿಲ್ಲುವಲ್ಲು.
ಏ ಡ್ರೈವರ ಭಾಳ ಹುಷಾರ್ ನೋಡು, ಯಾಕಂದ್ರೆ ನಾನು ಯಾವಾಗ್ಲೂ ಎನಿ ಟೈಮ್ 24 ಅವರ್ಸ್ ಬೂಟಿನ ಮ್ಯಾಗ ಇರ್ತೀನಿ.
ಆಯ್ತು ಆಯ್ತು,
ತೋ ನಿಮ್ಮ ಡ್ಯೂಟಿ ಮ್ಯಾಗ ಇರ್ತೀವಿ ರೀ ನಾವು.
ಸರಿ ಸರಿ ಸರಿ, ನೋಡ್ಕೊಂಡ್ ನೋಡ್ರಿ ಅಪ್ಪ, ಜಲ್ದಿ ಹೋರಿ.
ಡ್ಯೂಟಿಯಾಗ ಮಾಡಿ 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 ಬರೀ ಅವೇ ಬರ್ತಾವ ನೋಡು.
ಮತ್ತೇನ್ರಿ ಜಾನಕಿ ಅವ್ರ, ಏನು ಮಾಲ್ ತರಕ್ ಹೊಂಟ್ರೇನ್ರಿ ಮತ್ತೆ?
ಹೌದ್ರಿ, ಮಾಲ್ ತರಕ್ ನಾ ಹೊಂಟೀನಿ.
ಇಲ್ಲೇ ಯಾಕ್ರಿ ಸುನ್ನೂರಾಗ 100 ನಂಬರ್ ಬೀಡಿ ಸಸ್ತ ಸಿಗ್ತಾವಂತ, 10 ಬಂಡಲ್ ಚಾರ್ಮಿನಾರ್ ಸಿಗರೇಟ್, 10 ಬಂಡಲ್ ಗಣೇಶ್ ಬೀಡಿ ತಗೊಂಬರಕ್ ಹೋಗಮ್ ನಡ್ರಿ ಮತ್ತ.
ಅಲ್ಲ, ಅಲ್ಲಿ ನಾ ಯಾಕೆ ಬರ್ಲಿ? ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದ್ರ ನೀನ ತಂದು ಕೊಡು, ಆಮೇಲೆ ಬಂದ್ಮೇಲೆ ರೊಕ್ಕ ಕೊಡ್ತೀನಂತ.
ಹಂಗಂದ್ರ ಒಂದು ಚೀಲ 100 ನಂಬರ್ ಬೀಡಿ, ಒಂದು ಚೀಲ ಗಣೇಶ್ ಬೀಡಿ, 10 ಬಂಡಲ್ ಚಾರ್ಮಿನಾರ್ ಸಿಗರೇಟ್ ತಗೊಂಡ್ ಕೊಡ್ಲೆ?
ಹಾ, ತಂದ ಮೇಲೆ ಮುಂದಿನ ವ್ಯಾಪಾರ ಮುಟ್ಟಬೇಡ.
ಅಲ್ಲ, ಮುಂದಿನ ವ್ಯಾಪಾರ ಅಂತ ಐತಿ, ಅಡ್ವಾನ್ಸಿಗೆ ಒಂದ್ ಸ್ವಲ್ಪ ಕೊಟ್ಟು ಹೋಗಲ್ಲ ಮತ್ತೆ.
ಹಾ, ಅಲ್ಲ, ಅವಾಗಲೇ ಅಡ್ವಾನ್ಸ್ ಈಗ ತೇಕಾಕತ್ತಿದ್ದಿ. ಈ ನಮ್ಮನ್ನ ಸತ್ತ ಹೋಗಿ ನಾನು ಹೊಡ್ತಕ್ಕಿಂದ ನೀ
ತೇಕಮ್ಮ ತೇಕಕ್ಕ ಬಂದೀವಿ ಮತ್ತೆ.
ಶಿವನಿ ಶಂಭುಲಿಂಗ.
ಎತ್ರಪ್ಪ
ಯಾ ಶಂಭುಲಿಂಗ ನಾವು ಸಾಯ್ಬೇಕಿ, ನಾನು ಹೊಡ್ತಕ್ಕ ಹಂಗ ಬಾರಿಸಬೇಕು.
ಆಯ್ತ್ರಿ, ಮೈಕಿಂದನ ಅಲ್ಲ ನಂದನ ಅಲ್ಲ, ಬರ್ಸ.
ನನ್ನ ತಿಂಡಿ ಅವನ ಮುರಿಬೇಕ, ನನ್ನ ತಿಂಡಿ ಮುರಿಬೇಕ. ಹಾ,
ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ಎಂತ ಬುಗಡಿ. ಕಾಟದಾಗ ಹೈಫೈದಾಗ ಹುಡುಕ ಹುಡುಕ ಉಳ್ಕೋತಡಿ. ಪಾರ್ಸಲ ಬಿಗಿಯೈತಿ, ಐಟಮ್ಮ ರಗಡೈತಿ. ರಗಡ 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 ದೀಪ, ರಗಡ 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 ದೀಪ, ರಗಡ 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 ದೀಪ, ರಗಡ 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 ದೀಪ. ರಗಡ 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 ದೀಪ, ರಗಡ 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 ದೀಪ.